ಬಳ್ಳಾರಿ ಜಿಲ್ಲೆಯಲ್ಲಿ ಕೈಕೊಟ್ಟ ವರುಣ, ಕಂಗಾಲಾದ ರೈತರು. ಮಳೆ ಬರುತ್ತೆ ಅಂತ ಭೂಮಿ ಹದ ಮಾಡಿದ ರೈತರಿಗೆ ಬರ ಸಿಡಿಲು. 5 ಲಕ್ಷ ಎಕರೆ ಜಮೀನಿನಲ್ಲಿ ಬಿತ್ತನೆ ಮಾಡದೆ ಕುಳಿತ ರೈತರು. ವರ್ಷಕ್ಕೆ ಬರುವ ಒಂದು ಬೆಳೆಯೂ ಇಲ್ಲದೆ ಸಂಕಷ್ಟದಲ್ಲಿ ಅನ್ನದಾತ. ಮೋಡ ಬಿತ್ತನೆಗೆ ಪ್ಲಾನ್ ಮಾಡಿ ಎಂದು ಈಗಲೇ ಸರ್ಕಾರಕ್ಕೆ ಒತ್ತಾಯ. ಮೋಡ ಬಿತ್ತನೆಯಾದ್ರೂ ಮಾಡಿ, ಇಲ್ಲ ಪರಿಹಾರವನ್ನ ಕೊಡಿ ಅಂತ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ನೋಡಿ, ಕೆಲವು ಭಾಗಗಳಲ್ಲಿ ವಿಪರೀತವಾಗಿ ಮಳೆ ಸುರಿತಾ ಇರುವಂತ ಹಿನ್ನೆಲೆಯಲ್ಲಿ ಕೊಳೆತು ಹೋಗೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಬಿತ್ತನೆ ಅನ್ನೋದು ಕೈಗೆ ಸಿಗ್ತಾ ಇಲ್ಲ ಬೆಳೆ ಅನ್ನೋದು. ಇನ್ನು ಕೆಲವು ಕಡೆಯಲ್ಲಿ ಮಳೆನೇ ಇಲ್ಲದೆ ರೈತ ಕಂಗಾಲಾಗಿ ಹೋಗಿರುವಂತ ದೃಶ್ಯಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ವರ್ಷದ ಒಂದು ಬೆಳೆಯೂ ಇಲ್ಲದೆ ಅನ್ನದಾತ ಕಂಗಾಲಾಗ್ಬಿಟ್ಟಿದ್ದಾನೆ. ಸೊ ಇದೀಗ ನಮಗೆ ನೀರಿನ ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳ್ತಾ ಇರೋದು. ಮೋಡ ಬಿತ್ತನೆಯಾದ್ರೂ ಮಾಡಿ, ಇಲ್ಲ ನಮಗೆ ಪರಿಹಾರನಾದ್ರೂ ಕೊಡಿ ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ರೈತರು.
ಅಂದ್ರೆ ಇನ್ನ ಮಾಡಿಲ್ಲ.
ಗುರುವಾರ ಸರ್, ನಾಳೆ ಇವತ್ತು ಮಾಡ್ತಾರೆ.
ಇವತ್ತು ಮಾಡ್ತಾರೆ, ನಾಳೆ ಕೆಳಗ್ ಮಾಡಿ.
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ರೈತರು ಏನ್ ಹೇಳ್ತಾರೆ, ಯಾವ ರೀತಿಯಾಗಿ ಕಂಗಾಲಾಗಿದ್ದಾರೆ, ಅವರನ್ನೇ ಮಾತಾಡಿಸಿದ್ದಾರೆ ನಮ್ಮ ಪ್ರತಿನಿಧಿ ಸಿದ್ದು. ನೋಡೋಣ ಬನ್ನಿ.
ಮಲೆನಾಡ ಭಾಗದಲ್ಲಿ ನಿರಂತರವಾಗಿ ಮಳೆ ಆಗುತ್ತಿದೆ. ಆದರೆ ಬಳ್ಳಾರಿಯಲ್ಲಿ ಈ ಬಾರಿ ಬರಗಾಲದ ಛಾಯೆ ಮೂಡುತ್ತೇನೋ ಅಂತ ಹೇಳ್ಬಿಟ್ಟು ರೈತರಲ್ಲಿ ಕೂಡ ಸಾಕಷ್ಟು ಆತಂಕ ಮನೆ ಮಾಡಿದೆ ಅಂತ ಹೇಳ್ಬೋದು. ಸದ್ಯ ನಾವೀಗ ಬಳ್ಳಾರಿ ಹೊರಭಾಗದಲ್ಲಿ ಒಂದು ರೈತರ ಜಮೀನಲ್ಲಿದ್ದೀವಿ. ನೀವು ಸಹ ಗಮನಿಸ್ತಾ ಇದ್ರಿ. ಈಗ ಇವೇನ್ ನೋಡ್ತಾ ಇದ್ರೆ ಪೂರ್ತಿ ಸಂಪೂರ್ಣವಾಗಿ ಈಗ ರೈತರು ಈ ಭೂಮಿಯನ್ನ ಹದ ಮಾಡ್ಕೊಂಡಿದ್ದಾರೆ. ಮಳೆ ಬಂದ್ರೆ ಸಾಕು ಬಿತ್ತನೆ ಮಾಡ್ಬೇಕಂತ ಹೇಳ್ಬಿಟ್ಟು ರೈತರ ಕನಸಾಗಿದೆ. ಇದು ಅಷ್ಟೇ ಅಲ್ಲ, ಬಳ್ಳಾರಿಯ ಅನೇಕ ಏನು ಹಲವೆಡೆ ಜಿಲ್ಲೆಯ ಭಾಗದಲ್ಲಿ ಇದೇ ರೀತಿಯಾದಂತಹ ವಾತಾವರಣ ಕೂಡ ಆಗಿದೆ ಅಂತ ಹೇಳ್ಬೋದು. ಇನ್ನು ಮಳೆ ಯಾವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ದೇವರ ಮೊರೆ ಹೋಗುವಂತ ಪರಿಸ್ಥಿತಿ ಕೂಡ ಈಗ ಬಳ್ಳಾರಿಯ ಜನರಿಗೆ ಈಗ ಎದುರಾಗಿರುವಂತದ್ದು. ಈ ಮಳೆ ಆಗುತ್ತೆ, ಈ ಮುಂಗಾರು ಮಳೆ ಏನಾದ್ರೂ ಆಗಿದ್ರೆ ಆ ಮೆಕ್ಕೆಜೋಳನ ಕೂಡ ಬೆಳಿಬಹುದಾಗಿದ್ದು ಅಂತ ಹೇಳ್ಬಿಟ್ಟು ಇಲ್ಲಿಯ ರೈತರ ಕನಸಾಗಿದೆ. ಅದೇ ರೀತಿಯಾಗಿ ನನ್ನೊಟ್ಟಿಗೆ ಇಲ್ಲಿ ರೈತರಿದೆ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ಈ ಬಾರಿಯ ಮುಂಗಾರು ಮಳೆ ಕೈ ಕೊಟ್ಟಿದೆ, ಎಷ್ಟು ಸಂಕಷ್ಟಕ್ಕೀಡಾಗಿದ್ದೀರ ಅಂತ?
ಸರ್, ಪ್ರಾರಂಭ ಈಗ 2 ತಿಂಗಳ ಕೆಳಗೆ ಮಳೆ ಆಗ್ಬಿಡಿ ಸರ್. ಮಳೆ ಆಯ್ತು ಅಂತ ಹೇಳಿ ಮಳೆ ಆದ ತಕ್ಷಣ ನಾವೆಲ್ಲರೂ ಕೂಡ ಭೂಮಿಗಳು ಸಾಧ್ಯ ಮಾಡ್ಕೊಂಡ್ಬಿಟ್ವಿ. ಆಮೇಲೆ ಕೆಲವು ರೈತರು ಕೂಡ ಬಿತ್ತನೆ ಕೂಡ ಮಾಡ್ಕೊಂಡಿದ್ವಿ. ಅಂದ್ರೆ ಈಗ 2 ತಿಂಗಳಿಂದ ಮಳೆ ಬಾರ್ದಾನೆ ಬಿತ್ತಿರೋ ಬೆಳೆ ಕೂಡ ಹಾಳಾಗಿ ಹೋಗ್ಬಿಟ್ಟವು. ಅಂದ್ರೆ ನಾವು ಬೀಜ ಲಾಸು, ಸಾಲ ಮಾಡ್ಕೊಂಡಿರೋದು ಲಾಸು, ಇವತ್ತು ರಸಗೊಬ್ಬರ ಕೂಡ ಲಾಸು. ಅಂದ್ರೆ ನಾವು ನಮ್ಮ ಪರಿಸ್ಥಿತಿಗಳೇನು ಅಂದ್ರೆ ಅರ್ಧ ಜನ ಬಿತ್ತಿರೋ ಬೆಳೆ ಹೋಗಿಬಿಟ್ಟವ, ಈಗ ಅರ್ಧ ಜನ ಬಿತ್ತನೆ ಕೂಡ ಇಲ್ಲ. ಅಂದ್ರೆ ಈಗ 2 ತಿಂಗಳಿಂದ ಮಳೆನೇ ಇಲ್ಲ. ಮಳೆ ಆಗ್ತೈತಪ್ಪ ಅಂತ ಹೇಳ್ತಾರೆ ಸುಮ್ಮನೆ ವಾತಾವರಣ ನ್ಯೂಸ್ನಾಗ. ಅದು ಆಗ್ತಿರೋದು ಮಲೆನಾಡಿನಲ್ಲಿ ಕರಾವಳಿಯಲ್ಲಿ ಮಳೆ ಆದ್ರೆ ನಮಗೆ ಬರೋದೇನೈತೆ ಪರಿಸ್ಥಿತಿ? ಬಳ್ಳಾರಿ ಜಿಲ್ಲೆ ಅಂದ ತಕ್ಷಣ ಡ್ಯಾಮ್ ಐತೆ ಅಂತಾರೆ. ಡ್ಯಾಮ್ ಇರತಕ್ಕಂಥದ್ದು 40% ನೀರಾವರಿ, ಅಂದ್ರೆ ಇನ್ನು 60% ನೀರಾವರಿ ರೈತರ ಪರಿಸ್ಥಿತಿಗಳು ಹೆಂಗಾಗ್ತವೆ? ಹಂಗಾಗಿ ನಾವು ರೈತರಿಗೆ ಇವತ್ತು ಕಣ್ಣೀರು ಇಡ್ತಾ ಇದೀವಿ. ಇವತ್ತು ಮಳೆ ಇಲ್ಲದೆ 2 ತಿಂಗಳಿಂದ ಕಣ್ಣೀರು ಇಡ್ತಾ ಇದೀವಿ. ನಮಗೆ ಇವಾಗಲೇ 25,000 ರೂಪಾಯಿ ಎಕರೆ ನಾವು ಹೊಲಕ್ಕೆ ಖರ್ಚು ಮಾಡ್ಕೊಂಡಿವಿ. ನಮಗೆ ಪರಿಹಾರ ಕೊಡೋ ಪರಿಸ್ಥಿತಿನ ಮಾಡ್ರಿ, ಇಲ್ಲ ಮೋಡ ಬಿತ್ತನ ಪರಿಸ್ಥಿತಿ ಮಾಡ್ರಿ. ಸರ್ಕಾರ ಯಾವ್ದಾರ ಒಂದು ಕ್ರಮ ತಗೊಳ್ಳದೆ ಹೋದ್ರೆ ಮತ್ತೆ ನಾವು ರೈತರಿಂದ ಉಗ್ರ ಪ್ರತಿಭಟನೆ ಮಾಡ್ಬೇಕಾಗತ್ತೆ, ಇಲ್ಲ ನಾವು ರೈತರ ಆತ್ಮಹತ್ಯೆ ಸಿದ್ಧ ಆಗ್ಬೇಕಾಗತ್ತೆ.
ಸರ್, ಈಗ ನೀವು ಸಹ ಸಾಕಷ್ಟು ನಂಬ್ಕೊಂಡಿದ್ರಿ, ಈ ಬಾರಿ ಏನು ಬಿತ್ತನೆ ಮಾಡ್ಬೇಕಂತ ಕನಸು ಕಂಡ್ಕೊಂಡಿದ್ರಿ?
ನಾವು ಈ ಸಲ ಹತ್ತಿ ಮತ್ತು ಜೋಳ ಇದೆಲ್ಲ ಬಿತ್ತಬೇಕಂತ ಮಾಡಿದ್ವಿ. ಆದರೆ ಮಳೆ ಕೈ ಕೊಟ್ಟಿರೋದ್ರಿಂದ ಈಗ ನಾವೆಲ್ಲ ಕಂಗಾಲಾಗ್ಬಿಟ್ಟಿದ್ದೀವಿ. ಈ ಜಮೀನಿಗೆ ಖರ್ಚು ಇಡೋದು ಇಟ್ಟಿವಿ, ಆದರೆ ನಮಗೆ ಬೆಳೆ ಬರೋಂಥ ಭರವಸೆನೇ ಕಳ್ಕೊಂಬಿಟ್ಟಿದ್ವಿ. ಆದ ಕಾರಣ ಇದು ಸ್ವಲ್ಪ ಮೋಡ ಮಳೆ ಇದೆ, ಮೋಡ ಬಿತ್ತನೆ ಅಂಥದ್ದೆಲ್ಲ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ.
ಸರ್, ಸರ್ಕಾರ ಕೂಡ ನಾವು ರೈತರ ಬೆನ್ನಿಗೆ ನಿಲ್ತೀವಿ ಅಂತ ಹೇಳಿದ್ರು, ಯಾಕೆ ಸರ್ಕಾರ ಮೈ ಮರಿತಾ ಅಂತ?
ಸರ್ಕಾರ ಮೈ ಮರ್ಯಾದೆ ಅನ್ನೋದಲ್ಲ, ಮೋಸ್ಟ್ಲಿ ಮರ್ತೋಗಿದ್ದಾರೆ ಅನ್ಸುತ್ತೆ ರೈತರನ್ನ. ಈ ತುಂಗಭದ್ರಾ ಅಣೆಕಟ್ಟಿದೆ ಅನ್ನೋ ಒಂದೇ ಒಂದು ವಿಚಾರ ಇಟ್ಕೊಂಡು ರೈತರನ್ನೆಲ್ಲ ಚೆನ್ನಾಗಿ ಇದು ಮಾಡ್ಕೊಂಡಿದ್ದಾರೆ ಅಂತಾರೆ. ಆದರೆ 40% ಮಾತ್ರ ಇಲ್ಲಿ ಭೂಮಿ ಇರಿಗೇಷನ್ ಇದೆ, ಇನ್ನೆಲ್ಲ ಡ್ರೈ ಲ್ಯಾಂಡ್ ಅವರಿಗೆ ಮಳೆ ಆಶ್ರಿತ. ಈ ಬಾರಿ ಮಳೆ ಸಂಪೂರ್ಣವಾಗಿ ಕೈ ಕೊಟ್ಟಿದೆ. ಹಿಂದಿನ ಬಾರಿ ಮೆಣಸಿನಕಾಯಿ ಹಾಕಿದಂಥ ರೈತರು, ಹತ್ತಿ ಹಾಕಿದಂಥ ರೈತರು ಭಾಳಷ್ಟು ಸಂಕಷ್ಟಕ್ಕೆ ಆಲ್ರೆಡಿ ಇದ್ದಾರೆ. ಸಾಲಗಳು ಮಾಡ್ಕೊಂಡು ತೀರ್ಸೋ ಒಂದು ಇದರಲ್ಲಿ ಇಲ್ಲ. ಇಂಥ ಡ್ರೈ ಲ್ಯಾಂಡ್ನವರಿಗೆ ಏನಾದರೂ ಮಾಡಿಕೊಡ್ಬೇಕು ಅಥವಾ ಮೋಡ ಬಿತ್ತನೆ ಕಾರ್ಯಕ್ರಮಕ್ಕೆ ಕೈ ಹಾಕಬೇಕು. ಇಲ್ಲ ಅಂತಂದರೆ ಅವರು ಈ ಪರಿಹಾರವಾಗಿ ಅವರು 25,000 ರೂಪಾಯಿ ಎಕರೆಗೆ ಪರಿಹಾರ ಕೊಡಬೇಕು.
ನಮ್ಮೊಟ್ಟಿಗೆ ರೈತರು ಕೂಡ ಮಾತನಾಡ್ತಾ ಇದ್ರು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ನಿರೀಕ್ಷೆಯನ್ನ ಕೂಡ ಈ ಬಾರಿ ರೈತ ಇಟ್ಕೊಂಡಿದ್ರು. ಆದರೆ ಸರಿಯಾದ ಸಮಯಕ್ಕೆ ಮುಂಗಾರು ಮಳೆ ಕೂಡ ಆಗಿಲ್ಲ. ಹೀಗಾಗಿ ನಮಗೆ ಸಾಕಷ್ಟು ಸಂಕಷ್ಟದಲ್ಲಿದ್ದೀವಿ. ಈ ಬಾರಿಯ ಮೆಣಸು ಆಗಿರ್ಬೋದು ಮತ್ತು ಗೋವಿನ ಜೋಳ ಈ ರೀತಿಯಾಗಿ ನಾವು ಬೆಳೀತಾ ಇದ್ವಿ. ಈ ಬಾರಿ ನಿಮಗೆ ಸಾಕಷ್ಟು ಸಂಕಷ್ಟದಲ್ಲಿ ಇದ್ದೀವಿ ಅಂತ ಹೇಳಿ TV5 ಜೊತೆಗೆ ಮಾತನಾಡ್ತಾರೆ. ಸರ್ಕಾರ ಕೂಡ ನಮಗೆ ಈ ಬಾರಿ ಮಳೆ ಆಗದಿದ್ದಲ್ಲಿ 25,000 ನಮಗೆ ಪರಿಹಾರ ಕೊಡಲೇಬೇಕು ಅಂತ ಹೇಳ್ಬಿಟ್ಟು TV5 ಜೊತೆಗೆ ಮಾತನಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5 Ballari.